నువ్వేనా? నాకేం వస్తావు?
ನಾಗರಾಜಣ್ಣ, ನಂದು ಸಿ ಪಿ ಫಂಡಲ್ಲಿ ಹದಿನೈದು ಲಕ್ಷ, ನಂದು ಸ್ಪೆಷಲ್ ಫಂಡಲ್ಲಿ ಹದಿನೈದು ಲಕ್ಷ, ಮೂವತ್ತು ಲಕ್ಷ.
ನಮಸ್ಕಾರ, P V news PEOPLE'S VOICE ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ನಾಗಶ್ರೀ. ನಮ್ಮ ಊರಿಗೆ ನಮ್ಮ ಶಾಸಕ ವಿನೂತನ ಕಾರ್ಯಕ್ರಮ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಶಾಸಕರಾದ ಪ್ರದೀಪ್ ಈಶ್ವರ್ ಕ್ಷೇತ್ರಾದ್ಯಂತ ವಿವಿಧ ಗ್ರಾಮಗಳಿಗೆ ನಮ್ಮ ಊರಿಗೆ ನಮ್ಮ ಶಾಸಕ ಕಾರ್ಯಕ್ರಮದಡಿ ಭೇಟಿ ನೀಡಿ ಜನರ ಸಮಸ್ಯೆಗಳನ್ನು ಆಲಿಸುತ್ತಿದ್ದು, ಗ್ರಾಮಗಳಲ್ಲಿ ಸಂಚರಿಸಿ ಜನಸಾಮಾನ್ಯರ ಜೊತೆ ಸಾಮಾನ್ಯರಂತೆ ಬೆರೆತು ಅವರ ನೋವನ್ನು, ಕಷ್ಟಗಳನ್ನು ಮತ್ತು ಸಮಸ್ಯೆಗಳನ್ನು ಕೇಳಿ ಪರಿಹಾರ ನೀಡುವ ಭರವಸೆ ನೀಡಿದರು. ರಸ್ತೆ ಸಂಪರ್ಕ, ಜಾಗದ ಒತ್ತುವರಿ ತೆರವು, ಪಿಂಚಣಿ ವ್ಯವಸ್ಥೆ, ಬಸ್ ವ್ಯವಸ್ಥೆ ಹಾಗೂ ಆರೋಗ್ಯ ಸಮಸ್ಯೆಗಳನ್ನು ಒಳಗೊಂಡಂತೆ ಹಲವಾರು ಸಮಸ್ಯೆಗಳನ್ನು ಜನರು ಶಾಸಕರ ಬಳಿ ತೋಡಿಕೊಂಡರು. ಇದೇ ಸಂದರ್ಭದಲ್ಲಿ ಅಲ್ಲೇ ನೆರೆದಿದ್ದ ಅಧಿಕಾರಿಗಳನ್ನು ಆದಷ್ಟು ಬೇಗ ಜನರಿಗೆ ಸ್ಪಂದಿಸುವಂತೆ ಶಾಸಕರು ತಿಳಿಸಿದರು. ಜನರ ಕಷ್ಟಗಳನ್ನು ಕೇಳುವ ನಿಟ್ಟಿನಲ್ಲಿ ನಮ್ಮೂರಿಗೆ ನಮ್ಮ ಶಾಸಕ ವಿನೂತನ ಕಾರ್ಯಕ್ರಮದಡಿ ಕ್ಷೇತ್ರದ ಪ್ರತಿ ಹಳ್ಳಿಗೂ ತೆರಳಿ ಅಲ್ಲೇ ಪರಿಹರಿಸಲು ಕ್ರಮ ಕೈಗೊಳ್ಳುವ ಎಲ್ಲ ರೀತಿಯ ಪ್ರಯತ್ನ ಮಾಡಲಾಗುತ್ತಿದೆ ಎಂದು ಹೇಳಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವುದೇ ನನ್ನ ಉದ್ದೇಶ ಎಂದರು. ಬಡವರ ಬದುಕು ಬಹಳಷ್ಟು ಕಷ್ಟಕರವಾಗಿರುತ್ತೆ. ಸರ್ಕಾರದ ವತಿಯಿಂದ ಅವರಿಗೆ ಸಿಗಬೇಕಾದ ಸೌಲಭ್ಯಗಳನ್ನು ಒದಗಿಸಿ ಅವರ ಮುಖದಲ್ಲಿ ಮಂದಹಾಸ ಮೂಡಿಸುವುದೇ ನನ್ನ ಏಕೈಕ ಉದ್ದೇಶ ಎಂದರು. ಅಷ್ಟೇ ಅಲ್ಲದೆ ನನ್ನ ಕ್ಷೇತ್ರದ ಜನರಿಗೆ ಶಕ್ತಿ ಮೀರಿ ಸಹಾಯವನ್ನ ಮಾಡುತ್ತಿದ್ದೇನೆ. ಇದರ ನಿಮಿತ್ತವಾಗಿ ವಿದ್ಯಾರ್ಥಿ ವೇತನ, ಅಮ್ಮ ಆಂಬುಲೆನ್ಸ್, ಪ್ರತಿ ಹಳ್ಳಿಯಲ್ಲಿ ರಸ್ತೆಗಳ ದುರಸ್ತಿ, ಚರಂಡಿ ವ್ಯವಸ್ಥೆ ಸರಿಪಡಿಸುವುದು, ಕುಡಿಯುವ ನೀರಿನ ಸಮಸ್ಯೆ ನಿವಾರಣೆ, ಸೂರು ಕಲ್ಪಿಸುವುದು, ಇನ್ನು ಇತರೆ ಸೌಲಭ್ಯಗಳನ್ನು ಒದಗಿಸುವುದೇ ನನ್ನ ಗುರಿ ಎಂದಿದ್ದಾರೆ. ದೇಶ ಸೇವೆಯೇ ಈಶ ಸೇವೆ ಎಂಬಂತೆ ಜನರ ಸೇವೆಗಾಗಿ ಆ ದೇವರು ನನಗೆ ಅವಕಾಶವನ್ನ ನೀಡಿದ್ದು, ಕ್ಷೇತ್ರದ ಸಮಸ್ಯೆಗಳನ್ನು ಪರಿಹರಿಸಲು ಕಾಳಜಿಯಿಂದ ಕೆಲಸ ಮಾಡುತ್ತಿದ್ದೇನೆ ಎಂದರು. ಅಷ್ಟೇ ಅಲ್ಲದೆ ಶೇಕಡ ಅರವತ್ತಕ್ಕೂ ಹೆಚ್ಚು ಅಂಕ ಗಳಿಸಿದ ಮೃತ ಯೋಧರ ಮಕ್ಕಳಿಗೆ ಇಂಜಿನಿಯರಿಂಗ್, ಐಐಟಿ, ಮೆಡಿಕಲ್ ಮತ್ತಿತರ ಉನ್ನತ ಶಿಕ್ಷಣಕ್ಕಾಗಿ ಉಚಿತ ಸೀಟುಗಳನ್ನು ಸರ್ಕಾರ ನೀಡಬೇಕೆಂದು ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಇವರು, ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಿಗೆ ಭೇಟಿ ನೀಡಿ ಜನರ ಸಮಸ್ಯೆಗಳನ್ನು ಆಲಿಸಿ ಅತಿ ಶೀಘ್ರದಲ್ಲೇ ಪರಿಹರಿಸಲು ನಮ್ಮ ಊರಿಗೆ ನಮ್ಮ ಶಾಸಕ ಕಾರ್ಯಕ್ರಮ ಮುಗಿಸಲು ಪ್ರಯತ್ನ ಮಾಡಲಾಗುವುದು ಎಂದರು.
ಎರಡು ಕಡೆ ಮಾಡಿ. నేను ఉండమ్మా, నువ్వు పీడిఓ ఇవిడ ఎలా మరాలే అతకే లేదుండమ్మా. అయ్యో ఉండమ్మా, ఉండమ్మా, లేదుండమ్మా. అది ఎలా మరాలే నువ్వు అతకి ఎలా మరాలే? ఇడి ఇడి ఉండమ్మా, ఆరామ్ లేదుండమ్మా,
ನಮಗೆ ಭಾರಿ ತೊಂದರೆ ಸರ್ ಈ ಕಾಲೋನಿನಲ್ಲಿ, ಹೋಗಕ್ಕಾಗಲ್ಲ, ಬರಕ್ಕಾಗಲ್ಲ ಸರ್.
లేదుండమ్మా, లేదుండమ్మా. ఇప్పుడు ఎలా మరాలే అన్న? ఇడు ఒక నిమిషం రా. అక్క లేదురా ఇక్కడ, ఒక నిమిషం రా.
కాదు, కాలనీ వాళ్ళు కడతారు ఎవరు అడగలేదు సార్ మాత.
అక్క ఇడు ఉండండి. నేను ఇప్పుడు వచ్చిందని ఇప్పుడు మీకు నేను ఇప్పుడు వీటిని ఇంకా చరండి నీట్గా వేపించే అదే యాటికి ఇడిసే తిరిగి ఆ పక్క.
అదే టార్ రోడ్లకి ఈ రోడ్ కావాలి సార్ మాకే. మేము పారాడకి కానీ ఎట్లా సార్ పోయేది వచ్చేది కనా?
ಅಲ್ಲಲ್ಲ ತಮ್ಮ, ಅದು ಆ ಕಡೆ ಸರ್ವೆ ನಂಬರಾ?
ಅದು ಸರ್ವೆ ನಂಬರ್ ಸರ್, ಅವ್ರು ಬಿಡಲ್ಲ ಅಂತ.
ಏನ್ ಸರ್ ಮಾಡೋದು?
ఏమ్మా మీరే చేయండి సార్.
ಏನೋ ನಮ್ಗೆ ದಾರಿ ಮಾಡ್ಕೊಟ್ರೆ ಸಾಕು ಸರ್.
ಈಗ ಇಲ್ಲಿ ಚರಂಡಿ ಮಾಡಿಸಿದ್ರೆ ಎಲ್ಲಿ ಕನೆಕ್ಷನ್ ಕೊಡ್ತೀರಾ? రాండి అత్త, రాండి రాండి. అమ్మ, ఏమ్మా పెన్షన్ వస్తాండ్లేదమ్మా? ಯಾರ್ದು ಫೆಸಿಲಿಟೇಟರ್ಸ್ ಎಲ್ಲ ಏನ್ ಮಾಡ್ತಾರೆ?
ఆధార్ కార్డులే ఏమి లే అంటే చేపియాలంటే అని తిప్పుతారు, కొడుకులు లేరు అని చెప్పంటారు.
అక్కడ
మా ఎక్కేకి.
ఆధార్ కార్డ్.
ఏమక్క?
ఆ.
ಸರ್ ನಮಸ್ಕಾರ ಸರ್. ಈಗ ಅಣ್ಣ, ಏನಣ್ಣ ರಿಕ್ವೈರ್ಮೆಂಟ್ ಹೇಳಣ್ಣ. ಹಾ, ಈಗೇನ್ ಹೇಳ್ತಾ ಇರೋದು ನೀವು ಈ ಲೈನ್?
ತಿರ್ಗಾ ಬಸ್
ಇದೆಲ್ಲ ಮಾಡ್ತಾರೆ. ಇಲ್ಲ, ಆ ಕಡೆಗೆ ಹಾಕೋ. ಇಲ್ಲ ಅಲ್ಲ, ಇದೆ.
ಸ್ವಲ್ಪ ಆ ಕಡೆ ಸರ್.
ಮಗುಂಟು ಅಲ್ಲಣ್ಣ. ಬಾಯ್ರ ಬಾಯ್ರ ಸರ್, వద్దా?
ಇದು ಸ್ವಲ್ಪ ಬರ್ಬೇಕು ಸರ್.
ಅನಿಲ್ ಸರ್, ಯಾಕೆ ರಸ್ತೆ ಇಲ್ವಾ ಇದು? ಅಲ್ಲ, ಇದು ನೀವೇ ಅಗೇನ್ ಇದು ಪ್ರಾಬ್ಲಮ್ ಏನ್ ಗೊತ್ತಾ?
సార్ సార్ లాస్ట్ ముందుకు లేదు.
ಸರ್ವೆ ನಂಬರ್ ಇರೋದಕ್ಕೆ ಅವ್ರು ಒಪ್ಪಿಸ್ಬೇಕೀಗ.
అట్లా ఏం లేదు సార్. ఇప్పుడు ఏటన్నా ఇంట్లో కానీ తెచ్చుకోవాలంటే బండ్లు కానీ తోలుకోవాలా, ఆటోలో కానీ రావాలా, ఏటికి వచ్చేకి మాకు అనుకూలం లేదు సార్.
నేను ಒಂದ್ಸಲ ತಗೊಂಡು ಅಂಬೇಡ್ಕರ್ ಭವನ್ ಕಟ್ಕೊಳಕ್ ಇದು ಪ್ರೈವೇಟ್ ಅಲ್ಲ ಅಲ್ಲ ಗೌರ್ಮೆಂಟ್ ಲ್ಯಾಂಡ್ ಇದ್ದಿದ್ರೆ ಮಾಡ್ಬೋದಾಗಿತ್ತು.
ಅಂಬೇಡ್ಕರ್ ಭವನ ಆಗಿದ್ರೆ ಅಂಬೇಡ್ಕರ್ ಭವನ ಕ್ಯಾನ್ಸಲ್ ಮಾಡ್ತಾರೆ ಸರ್ ಊರಲ್ಲಿ.
ಈಗ ಪ್ರೈವೇಟ್ ಲ್ಯಾಂಡ್ ಅವ್ರನ್ನ ಮಾತಾಡಿ ನಾವು ಇದು ಮಾಡ ಮಾಡ ಬಿಡು. ನಾನು ಚರಂಡಿ ಏನೋ ಒಂದು ಮಾಡಿಸ್ತೀನಿ. ಅದೇ ಇಲ್ಲಿವರೆಗೂ ಮಾಡಿಸ್ತೀನಪ್ಪ, ಎಲ್ಲಿಗೆ ಬಿಡೋದು ನೀರು ಅಂತ. ಇದು ಯಾವುದು ಖರಾಬ್ ಇಲ್ಲ, ಯಾವುದು ಇಲ್ವಾ?
ಯಾವ ಇಲ್ಲ.
నేను మాట్లాడతాను సిద్ధరన్న. అన్నా ఏపిస్తాను ఏపిస్తానన్నా, వాటర్ ఫిల్టర్ ఏపిస్తాను. ఈ ఊర్లో అదేముందో చరండి నీట్ చేపిస్తాను. అన్న అది ఐడెంటిఫై సార్, సైట్ సార్ జాగా ఉందా ఖరాబు ఐడెంటిఫై. అమ్మ పెన్షన్ విడో పెన్షన్ వస్తాను లేదమ్మా, యాలమ్మా ఎన్నేండ్లైనమ్మా తిరిపోయా ಎಲ್ಲ ಪಾಪ. అమ్మ డెత్ సర్టిఫికేట్ ఉందమ్మా? డెత్ సర్టిఫికేట్ ఇదేమ్మా అక్క? డెత్ సర్టిఫికేట్ ఉందమ్మా అక్క? ఏడుంది? ఎత్రపో డెత్ సర్టిఫికేట్ ఎత్రపమ్మా. ఆధార్ కార్డు ఎత్తుకోమ్మ అట్లా. ಕೊಡ್ತಾ ಇಲ್ಲ, ಕೊಡಿಸಿ ಸರ್, ಈಗಲೇ ಕೊಡಿಸಿ. ಒನ್ ಡೇ ಡೆತ್ ಸರ್ಟಿಫಿಕೇಟ್ ಡೈರೆಕ್ಷನ್ ಅದು ಮಂಜಣ್ಣ ಅಕ್ಕ ಅವ್ರದ್ದು ಇಬ್ಬರದು ಮತ್ತೆ ಆಯಮ್ಮದು ಡೆತ್ ಸರ್ಟಿಫಿಕೇಟ್ ಆಗ್ಬೇಕು.
ಈಗ ಇಲ್ಲ, ಅವ್ರು ಡೈರೆಕ್ಷನ್
ವಿನೋದ್ ಸರ್ಗೆ ಹೇಳಿ ಡೈರೆಕ್ಷನ್ ಕೊಡಿಸ್ತಾರೆ. ಹಾ ಹಾ A D L R sir అమ్మ ఇప్పుడు మీరేమన్నా ఆ ఇంటికి ఇల్లు వేసేయాలి కదా.
కడకోవాలి వచ్చి ఇంటికి ఇల్లు పై వేసినానన్న.
ರಸ್ತೆಗಳೆಲ್ಲ ಹಾಕ್ಸಿ ಎದುರುಗಡೆ ಕೊಮ್ಮಲ್ ಮರಿಗೆ ಇದಕ್ಕೊಂದು ಕೋಟಿ ಹಾಕ್ತಾ ಇದ್ರಿ, ಹಾಕಿ ಎಲ್ಲ ಚೆನ್ನಾಗಿ ಮಾಡ್ತೀನಿ.
ಮೊಬೈಲ್ ಸ್ವಲ್ಪ ಮೇಲೆ ಮೊಬೈಲ್ ಸ್ವಲ್ಪ ಮೇಲೆ. ಸರ್, ಇದುವರೆಗೂ ಎಷ್ಟು ಅನುದಾನ ಕೊಟ್ಟಿದ್ದೀರಾ ನಮ್ಮ ಊರಿಗೆ ನಮ್ಮ ಶಾಸಕ ಕಾರ್ಯಕ್ರಮಕ್ಕೆ?
ನಾನೀಗ ಪ್ರೆಸ್ ಮೀಟ್ ಇಡ್ತಾ ಇದ್ದೀನಿ. ಇನ್ನೊಂದು ಪ್ರೆಸ್ ಮೀಟ್ ಅಲ್ಲಿ ಯಾವ ಹಳ್ಳಿ ಇಂಪ್ಯಾಕ್ಟ್ ಏನು, ಹಳ್ಳಿಯಲ್ಲಿ ಏನು ಕೇಳಿದ್ರು ನಾನೇನು ದಾನ ಹಾಕಿ ಫುಲ್ ಎಫ್ ಡಿ ಅಪ್ರೂವಲ್ ಆಗಿರೋ ಲೆಟರು ನಿಮ್ ಮುಂದೆ ಇಡ್ತೀನಿ ಕಂಪ್ಲೀಟ್. ಯಾವ್ಯಾವ ಹಳ್ಳಿಗೆ ಹೋಗಿದ್ದೆ, ಮುದ್ದೇನಹಳ್ಳಿ ಪಂಚಾಯತಿಂದ ಸ್ಟಾರ್ಟ್ ಮಾಡಿ ಯಾವ ಹಳ್ಳಿಗೆ ಎಷ್ಟು ಅನುದಾನ ಹಾಕಿದೆ ಪ್ರೆಸ್ ಮೀಟ್ ಅಲ್ಲಿ ನಿಮ್ ಮುಂದೆ ಇಡಿ, ಗುದ್ಲಿ ಪೂಜೆ ಮಾಡ್ತೀನಿ.
ಸರ್, ನೀವು ಯಾವ ಅಲ್ಲಿಗೆ ಹೋದ್ರು ಮೂಲಭೂತ ಸೌಕರ್ಯಗಳು ಹೆಚ್ಚು ಒತ್ತಾರೆ.
ಅದೇ ಪ್ರಾಬ್ಲಮ್ ಏನಾಗುತ್ತೆ ಬ್ರದರ್ ನೋಡಿ, ಆಗ್ಲೇ ಏನಾಗುತ್ತೆ ಈಗ ಎಮ್ ಎಲ್ ಎ ನಾನು ಬಂದಿದ್ದಕ್ಕೆ ನನಗೆ ಗೊತ್ತಾಯ್ತು.
ಇದು ಪಿ ಡಿ ಒ ನಿರ್ಲಕ್ಷ್ಯ ಅಲ್ವಾ ಸರ್?
ಇದು ಈಗ ಬಂದಿದ್ದೀನಿ, ಈಗ ಸಾಲ್ವ್ ಮಾಡ್ತಿದ್ದೀನಿ. ಜನಪ್ರತಿನಿಧಿಗಳಿಗೆ ಆ ಹಿತಾಸಕ್ತಿ ಇರಬೇಕು. ಸೊ ಸರಿ ಮಾಡ್ತೀನಿ ಸರ್. ಮತ್ತೆ ಪ್ರೆಸ್ ಮೀಟ್
ಈ ಪ್ರದೀಪ್ ಈಶ್ವರ್ ಅವರ ನೂತನ ಈ ಯೋಜನೆ ನಮ್ಮೂರಿಗೆ ನಮ್ಮ ಶಾಸಕರು, ಬೇರೆ ಶಾಸಕರು ಕೂಡ ಇದನ್ನ ಬಳಸ್ಕೋಬೇಕು ಅಂತ ಆಲೋಚನೆ ಇದೆಯಂತೆ ರಾಜ್ಯದಲ್ಲಿ, ಏನ್ ಹೇಳ್ತೀರಿ?
ನನಗೆ ಬಹಳ ಖುಷಿ ಆಗುತ್ತೆ. ತುಂಬಾ ಜನ ಶಾಸಕರು ನನ್ನ ಜೊತೆನೂ ಕೇಳಿದ್ರು, ಪ್ರದೀಪ್ ಹೇಗ್ ಮಾಡ್ಬೋದು, ಏನ್ ಪ್ರೋಸ್ ಅಂಡ್ ಕನ್ಸ್ ಎಲ್ಲ. ನಾನು ಹೇಳಿದೆ, ಅಣ್ಣ ಇದು ನೋಡಿ ನಿಮಗೆ ಗೊತ್ತಿರ್ಲಿ, ನನಗೆ ಒಂದು ಕಾಲು ವರ್ಷದಿಂದ ನನ್ಗೆ ಇಪ್ಪತ್ತೈದು ಕೋಟಿ ಅನುದಾನ ಫುಲ್, ಆದ್ರೆ ನಾನು ಬಳಸಕ್ ಹೋಗ್ಲಿಲ್ಲ. ಯಾಕೆಂದ್ರೆ ಹಂಗೆ ಇಟ್ಕೊಂಡೆ. ಕಾರಣ ನಾನು ಹಳ್ಳಿಗಳಿಗೆ ಹೋದ್ಮೇಲೆ ನೋಡಿ ಬಳಸೋಣ.
ಕೆಲವರು ಎಮ್ ಎಲ್ ಎಗಳು ಏನ್ ಮಾಡ್ಬಿಟ್ರು, ಬಂದಿದ ತಕ್ಷಣ ಒಂದ್ ಮೂರ್ನಾಲ್ಕು ರೋಡ್ ಮೇಲೆ ಹಾಕ್ಬಿಟ್ರು. ನಾನಿವಾಗ ಇಪ್ಪತ್ತೈದು ಕೋಟಿ ಸ್ಪೆಷಲ್ ಗ್ರಾಂಟ್ ಒಂದು ಹತ್ತು ಕೋಟಿ, ಇನ್ನೊಂದು ಇಪ್ಪತ್ತೈದು ಕೋಟಿ ಎಲ್ಲ ಇಟ್ಕೊಂಡು ಒಂದು ಐವತ್ತರವತ್ತು ಕೋಟಿ ಇಟ್ಕೊಂಡು ಹಳ್ಳಿಗಳಿಗೆ ಬರ್ತಾ ಇದ್ದೀನಿ. ಯಾವ ಹಳ್ಳಿಯಲ್ಲಿ ಈಗ ಈ ಹಳ್ಳಿಗೆ ನಾನು ಹದಿನೈದು ಲಕ್ಷ ಅನುದಾನ ಹಾಕೊಂಡೆ ಈ ಹಳ್ಳಿಗೆ ಕಾಲಿಟ್ಟಿದ್ದು. ಅವ್ರು ಏನ್ ಕೇಳಿದ್ರು ಅಲ್ಲಿ ಸಾಲ್ವ್ ಮಾಡ್ತೀನಿ. ಸೊ ಆ ಕಾರಣಕ್ಕೆ ಸ್ವಲ್ಪ ವಿಳಂಬ ಆಯ್ತು, ಬಟ್ ಎಲ್ಲರೂ ಮಾಡ್ತಾರೆ ಸರ್, ನಂಬಿಕೆ ಇದ್ದಾರೆ.
ಸರ್, ಇವತ್ತು
ಮೋಟಿವೇಶನಲ್ ಟಾಕ್ ಇಡ್ತಾ ಇದ್ದೀನಿ. ಈಗಾಗಲೇ ನೂರು ಸರಣಿ ಪ್ರಶ್ನೆ ಪತ್ರಿಕೆ ನಮ್ಮ ನಾಗಭೂಷಣ್ ಸರ್ ಅವರ ಸಾರಥ್ಯದಲ್ಲಿ ಸರಣಿ ಪ್ರಶ್ನೆ ಪತ್ರಿಕೆಗಳು ಡೈಲಿ ಎಕ್ಸಾಮ್ ನಡೆಸ್ತಿದೀವಿ. ಇವತ್ತು ಎಷ್ಟನೇದು ಸರ್? ಎಪ್ಪತ್ತು ಅಲ್ಲ, ಸೆಕೆಂಡ್ ನಲವತ್ತೆಂಟು ಪ್ಲಸ್ ಹದಿನಾಲ್ಕು ಅಂದ್ರೆ ಎಷ್ಟಾಯ್ತು?
ಹದಿನಾ ಹದಿನಾಲ್ಕನೇದು.
ಐವತ್ತೆರಡು, ಅರವತ್ತೆರಡು. ಅರವತ್ತೆರಡನೇ ಎಕ್ಸಾಮ್ ನಡೀತಾ ಇದೆ. ನಲವತ್ತೆಂಟು ಫಸ್ಟ್ ಹಾಫಲ್ಲಿ ಆಗೋಯ್ತು ಸರ್. ಈಗ ಸೆಕೆಂಡ್ ಪಾರ್ಟ್ ಅಲ್ಲಿ ಹನ್ನೆರಡನೇ ಎಕ್ಸಾಮ್ ಇವತ್ತು.
ಹದಿನಾಲ್ಕನೇದು.
ಆ ಸಾರಿ, ಹದಿನಾರ ಹದಿನಾರನೇದು ನಡೀತಾ.
ಫೋರ್ಟೀನ್.
ಹದಿನೆಂಟು ಎಕ್ಸಾಮ್ ನಡೀತಾ ಇದೆ ಸರ್, ಪಬ್ಲಿಕ್ exam ಇದೆ.
ಹಾ, ಅವ್ರಿಗೆಲ್ಲ ಆಲ್ the ಬೆಸ್ಟ್, ಧೈರ್ಯವಾಗಿರಿ. ಎಸ್ ಎಲ್ ಸಿ ಮಕ್ಕಳಿಗೆಲ್ಲ ನಾನು ಕೂತು ಮೋಟಿವೇಟ್ ಮಾಡ್ತೀನಿ. ಪ್ರಾಮಾಣಿಕವಾಗಿ ಪರೀಕ್ಷೆ ಬರೀರಿ. ಎಸ್ ಎಸ್ ಎಲ್ ಸಿ ಫಲಿತಾಂಶ ನಾವು ಕಾ ಕಾಪಿ ಹೊಡೆದು ನಂಬರ್ ಒನ್ ಆಗೋದೆಲ್ಲ ಬೇಡ. ಎಷ್ಟಾದ್ರೆ ಅಷ್ಟರಾಗಿ ಪರಿಶ್ರಮ ಕಟ್ಟಿ ಸಕ್ಸಸ್ ಆಗಿದ್ದೀನಿ. ರಾಜಕಾರಣಿಯ ಎಮ್ ಎಲ್ ಎ ಆಗಿ ರಾಜಕಾರಣಿಯಾಗೂ ಸಕ್ಸಸ್ ಆಗಿದ್ದೀನಿ. ನನಗೆಲ್ಲ ಭರವಸೆ ಇದೆ. ಸರಸ್ವತಿ ಒಲ್ದಿದ್ದಾಳೆ, ಲಕ್ಷ್ಮೀದೇವಿ ಜೊತೆಯಲ್ಲಿ ಹುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. Thank you.
Thank you sir.